ಮನೆಗೆ. ಯಾಕೋ ನಂಗೂ ಆರಾಮ್ ಅನ್ಸಾಕತ್ತಿಲ್ರಿ ಫ್ರೆಂಡ್ಸ್. ನೋಡ್ರಿ ಮುಖ ಹೆಂಗಾಗೈತಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಫ್ರೆಂಡ್ಸ ನೋಡ್ರಿ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅಮ್ಮನ ಕರ್ಕೊಂಡು ನಾನು ಎಲ್ಲಿ ಹೊರಟೇನಪ್ಪ ಅಂದ್ರೆ ಕೇಶವಪುರಕ್ಕೆ ಹೋಗ್ತಾ ಇದ್ದೀವಿ ರೀ ಇವತ್ತು. ನಾನು ಕೇಶವಪುರ ನೋಡಿಲ್ರಿ, ಅಂದ್ರೆ ಹುಡುಕ್ಯಂತ ಕೇಳ್ಕೊತ ಹೋಗ್ಬೇಕ್ರಿ. ಅಲ್ಲಿ ಏನೋ ಅಮ್ಮ ಎದ್ರದದೆ ವಾಯ್ದು ಏನೋ ಉಂಗುರ ಹಾಕ್ತಾರಂತ್ರಿ.
ವಾಯುದು ಉಂಗುರ.
ಇವತ್ತು ಸಂಡೇ ಅಲ್ರಿ, ಅಲ್ಲಿ ಏನೋ ಹಾಕ್ತಾರಂತ್ರಿ. ಅದು ಕೈಕಾಲ್ದಾಗಿನ ನೋವು ಎಲ್ಲ ಹೀರ್ಕೊಂತೈತಂತ್ರಿ. ಅದಕ್ಕೆ ಒಂದು ಸ್ವಲ್ಪ ಅದನ್ನ ಹಾಕಿಸ್ಕೊಂತೇನಮ್ಮ ಅಂತಂದು ಅಮ್ಮ ಅಂದ್ರಿ. ಮತ್ತು ಈಗ ಕರ್ಕೊಂಡು ಹೊಂಟೇನಿ ರೀ ಫ್ರೆಂಡ್ಸ. ಈಗ ಅಮ್ಮನ ರೆಡಿ ಆಗತ್ತಾರ್ರಿ. ಕೇಳೋಣ ಬರ್ರಿ ಅಮ್ಮನ ಬಾಯಿಲಿ ಏನಂತ ಹೇಳ್ತಾರೋ. ಅಮ್ಮ ಚಾ ಕುಡ್ದೆ?
ಚಾ ಕುಡಿಲ್ವ?
ಹಾಂ, ಇದು ಎದ್ರದ್ದು ಬೇ ಅದು?
ವಾಯ್ದು ಉಂಗುರ ಹಾಕ್ತಾರಂತ ಅಲ್ಲಿ ಕೇಶಾಪುರದಾಗ ಹನುಮಂತನ ಗುಡಿ ಅಂತ.
ಹ್ಞೂ ಹ್ಞೂ
ಅನ್ನ ನಾನು ನೋಡಿಲ್ಲ, ಒಬ್ರು ಹೇಳಿದ್ರ ನಿಮ್ಮಂಥವ್ರು. ಅದಕ್ಕೆ ಅಲ್ಲಿ ಏನೋ ಒಟ್ಟು ನೋವು ಪಾವು ಎಲ್ಲ ಕಡಿಮೆ ಆಕತಿ ಅಂತ ಅದು ಹಾಕಿಸ್ಕೊಂಡ್ರ.
ಹ್ಞೂ
ಮತ್ತೀಗೆಲ್ಲ ಮುಗಿಸಿ ಬಿಟ್ಟೇನಿ. ಈಗ ಅದು ಒಂದಿಟ್ಟು ಅದ್ರಲಿಂದ ಪರ್ಲರ ಹರಿದಿತ್ತೇನಂತಂದು ಅದಕ್ಕೆ ಹೋಗಿ ಹಾಕಿಸ್ಕೊಂಬಂದ್ರ ಆತಂತ ಬಂದೆ.
ಹ್ಞೂ ಹ್ಞೂ ಹೌದಾ?
ಹ್ಞೂ ಹ್ಞೂ
ಇರಲಿ, ಹೋಗಿ ಬರೋಣ, ನೋಡೋಣ. ಹಾಕಿಸ್ಕೊಂಡು ಬಂದಮೇಲೆ ಆರಾಮಾದ್ರೆ ಸಾಕು.
ಹ್ಞೂ ಮೂರಾರು ಅಡ್ಡಾಡ್ಬೇಕಂತ.
3 ವಾರ ಹೋಗ್ಬೇಕಂತೇನು?
ಹ್ಞೂ
ಇದೊಂದು ವಾರ ನೋಡೋಣ, ಮತ್ತು ನಾಳೆ ಓಕುಳಿ ಐತೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ರೆಡಿ ಅದೇ ಹೋಗೋಣ
ಹಾಂ, ಹೋಗೋಣ.
ರೀ. ಚಾ ಕುಡಿದ್ರೆ? ಹಾಂ, ಮಾತಾಡಂಗಿಲ್ಲ ರೀ, ನಗಿ ಬರ್ತೈತ್ರಿ ಅವ್ರಿಗೆ ನಾವು ವಿಡಿಯೋ ಮಾಡೋ.
ಚಾನ ಕೊಟ್ಟಿಲ್ಲಲ್ಲ ಇವತ್ತು ನೀನು. ಅಲ್ಲ, ಚಾನ ಕೊಟ್ಟಿಲ್ಲ ಅಲ್ಲಿ ಇವತ್ತು ನೀನು.
ಕೊಡ್ತೇನೆ ಬೇ, ಇನ್ನೊಂದು ಸ್ವಲ್ಪ ಐತಿ. ಇವತ್ತು ಕರೆಂಟ್ ಅಂತ್ರ ಇಲ್ರಿಪ್ಪ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಅಂದ್ರೆ ಅಲ್ರಿ, ಎಲ್ಲಾರ ಮನ್ಯಾಗೂ ಇರಂಗಿಲ್ರಿ ನೋಡ್ರಿ. ಸಂಜೆ ಮಟಾನಿ ಇವತ್ತು ಕರೆಂಟ್ ಏನೋ ಬರಂಗಿಲ್ಲ ಅಂತ್ರಿ. ಇದೆ ಮೀಟ್ರದಾಗ ಒಂಚೂರು ಕರೆಂಟ್ ಇಲ್ಲ ನೋಡ್ರಿ. ಕರೆಂಟ್ ಹೋದ್ಮೇಲೆ ಮೀಟ್ರದಾಗ ಇರಂಗಿಲ್ಲ.
ಮೀಟ್ರ್ನ್ಯಾಗನೇ ಎಲ್ಲ ಕರೆಂಟ್ ಇದ್ರೆ ಮೀಟ್ರ್ನ್ಯಾಗ ಇರ್ತೈತಿ.
ಕರೆಂಟ್ ಇದ್ರೆ ಮೀಟ್ರದಾಗ ಇರ್ತೈತ್ರಿ, ಇಲ್ಲಾಂದ್ರೆ ಇರಂಗಿಲ್ರಿ.
ಮೀಟರ್ನಾಗ ಕೈ ಇಡು.
ನಿಮ್ಗೇನು ಊಟಕ್ಕೆ ಕೊಡ್ಬೇಕಾ?
ಹಾಂ, ಮೀಟರ್ನ್ಯಾಗ ಕೈ ಇಟ್ಟು.
ಇವತ್ತು ಹ್ಞೂ ಜಿರಿ ಜಿರಿ ಆಗ್ಬೇಕೇನ್ರಿ? ನೋಡ್ರಿ, ಬಿಸಿ ಅನ್ನ ಮಾಡಿಟ್ಟೇನ್ರಿ. ಕತ್ಲು ಕಾಣಕತ್ತೈತಿ. ಒಂದು ಸ್ವಲ್ಪ ಚಾ ಕೊಡ್ತೀನಿ ತಗೋರಿ. ಸಾರು ಐತ್ರಿ ಮತ್ತು ರಾತ್ರಿದು, ಅದ್ರಾಗ ಬಿಟ್ಟೇನಿ. ಹಪ್ಪಳ ಇದ್ವು. ಈಗ ಬಿಸಿ ಅನ್ನ ಮಾಡಿ ಹೊಂಟೇನ್ರಿ ನಾನು. ಟೈಮ್ ಆಗೈತಿ ರೀ. ನಿಮ್ಗೇನು ಊಟಕ್ಕೆ ಕೊಡ್ಬೇಕಾ? ಬಿಸಿ ಅನ್ನ ಮಾಡೇನಿ, ಊಟಕ್ಕೆ ಕೊಡ್ಬೇಕು.
ಹ್ಞೂ, ಕೊಡು.
ಹ್ಞೂ ಫ್ರೆಂಡ್ಸ, ನೋಡ್ರಿ, ಈಗ ಹೊಂಟೇವಿ. ಸುಮ್ಮಗೆ ಮನ್ಯಾಗ ಬಿಟ್ಟು ಹೊಂಟೇನ್ರಿ. ಸುಮ್ಮ ಮತ್ತೆ ಇಲ್ಲೇ ಆಡ್ತೇನೆ ಅಂದ್ರೆ ಮತ್ತೆ ಹೋಗಿ ಮತ್ತೆ ಮಧ್ಯಾಹ್ನ ಮಟ್ಟ ಬರ್ಬೇಕಲ್ರಿ. ಬಸ್ ಹೋಗೈತೆ ಏನ್ರಿ ಅಮ್ಮ? ಬಸ್ ಹೋಗೈತಮ್ಮ. ನೋಡ್ರಿ, ನಾವು ಬಸ್ ಸ್ಟ್ಯಾಂಡ್ಗೆ ಬರೋ ತನಕ ಅಂದ್ರೆ ಬಸ್ ಹೋಗೈತ್ರಿ ಫ್ರೆಂಡ್ಸ. ಮತ್ತು ಯಾರೂ ಇರಲಿಲ್ಲ ರೀ. ಮತ್ತು ಆ ಬಸ್ ಬರೋದೂ ಲೇಟ್ ಆಗ್ತೈತ್ರಿ. ಅದ್ರ ಸಂಬಂಧ ಮತ್ತು ಆಟೋಕ್ಕೆ ಹಿಡ್ಕೊಂಡು ಈಗ ಹೊಂಟೇವ್ರಿ ಫ್ರೆಂಡ್ಸ. ಅದು ಕೇಶವಪುರದಾಗ ಐತಂತ್ರಿ. ಅದು ಎಲ್ಲೆಲ್ಲಿ ಐತೋ ಗೊತ್ತಿಲ್ಲ ರೀ. ಆಟೋದವ್ರಿಗೂ ಹೇಳೇವ್ರಿ, ಅವ್ರಿಗೂ ಗೊತ್ತೈತೆ ಅಂತಂದು ಹೇಳಿದಾರೆ ರೀ. ಬಟ್ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನೋಡನ್ರಿ, ಅಲ್ಲಿ ಹೋದ್ಮೇಲೆ ಯಾರಿಗಾರ ಕೇಳಿ ನಾವು ಹೋಗೋಣಂತ ಅಂತಂದು. ಇಲ್ಲಿ KMC ಕಡೆ ಒಂದು ಒಳದಾರಿ ಐತ್ರಿ, ಅಲ್ಲಿಂದ ಹೋಗ್ತಾ ಇದ್ದಾರೆ ರೀ ಫ್ರೆಂಡ್ಸ್. ಇದು ನಮ್ಗೆ ಕರ್ಕೊಂಡು. ಮತ್ತು ನಾವು ಬಸ್ಸಿಗೆ ಹೋಗಿದ್ರೆ ಮತ್ತು ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ನಾವು ಬಸ್ ಹಿಡಿಬೇಕಾಗ್ತೈತ್ರಿ. ಭಾಳ ಪೇಚಾಡ್ಬೇಕಾಗ್ತೈತ್ರಿ ನಾವು ಬಸ್ಸಿಗೆ ಹೋಗಿದ್ರೆ. ಮತ್ತು ಆಟೋಕ್ಕೆ ಹೋಗ್ಬಿಟ್ರೆ ಸುಮ್ಮನೆ ಮತ್ತು ಏನು ನಾವು ಅದು ಉಂಗುರ ಹಾಕ್ತಾರಲ್ರಿ, ಅವರು ಮನೆಗೇನು ಬಿಡ್ತಾರ ಅಂತ ಅಂದ್ಕೊಂಡು ನಾವು ಏನು ಮಾಡಿದ್ವಿ ಅಂದ್ರೆ ಆಟೋಕ್ಕನ ಹೋಗ್ಬಿಟ್ಟಿವ್ರಿ ಫ್ರೆಂಡ್ಸ. ಈಗ ನೋಡ್ರಿ, ಕೇಶವಾಪುರ ಬಂತ್ರಿ ಇದು. ಇದು ಕೇಶವಾಪುರ ಅಂತ್ರಿ. ಇಲ್ಲಿ ಎಷ್ಟು ಇದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವ್ರಿ ಫ್ರೆಂಡ್ಸ. ಇಲ್ಲಿ ಹನುಮಾನ್ ದೇವ್ರ ಗುಡಿ ಹತ್ರ ಅಂತ್ರಿ. ಈಗ ಬಂದ್ವಿ ಹನುಮಾನ್ ದೇವ್ರ ಗುಡಿ ಹತ್ರ. ಇಲ್ಲಿ ಕೇಳಿದ ಮೇಲೆ ಅವರು ಇನ್ನೂ ಮುಂದ್ಗಡೆ ಹೋಗ್ರಿ, ಅಲ್ಲಿ ಸಂಧ್ಯಾಗೈತಿ ಅಂತಂದು ಹೇಳಿದ್ರಿ ಫ್ರೆಂಡ್ಸ. ಅಲ್ಲಿಂದ ನೋಡ್ರಿ ಮತ್ತು ಸಂಧ್ಯಾಗ ಬಂದ್ವಿ ರೀ. ಇಲ್ಲೇ ಹನುಮಾನ್ ದೇವ್ರ ಗುಡಿ ಐತ್ರಿ ಒಳದಾರಿಗ. ನೋಡ್ರಿ, ಒಳದಾರಿ ಇದು. ಇಲ್ಲೇ ಒಂದು ಏರಿಯಾ ಐತ್ರಿ. ಅಲ್ಲಿ ಮುಂದ್ಗಡೆ ಹೋದ್ರೆ ಅವ್ರ ಮನೆ ಐತ್ರಿ. ಇದು ಉಂಗುರ ಹಾಕೋದ್ರಿ ಫ್ರೆಂಡ್ಸ್. ಅವ್ರ ಮನೆ ಹತ್ರ ನೋಡ್ರಿ ಹನುಮಾನ್ ದೇವ್ರ ಗುಡಿ. ಇವೆಲ್ಲ ಬರೇ ಗುಡಿ ಅದಾವ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಬಸವಣ್ಣ ದೇವ್ರ, ವೀರಭದ್ರೇಶ್ವರ ದೇವಸ್ಥಾನ ಅಂತಂದ್ರೆ ಇದಂತೂ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ ದೇವಸ್ಥಾನ. ಇಲ್ಲಿ ಗೋಪುರ ನೋಡ್ರಿ ಎಷ್ಟು ಮಸ್ತಾಗಿ ಕಾಣಕತ್ತೈತ್ರಿ. ಇಡೀ ಅಲ್ಲಿ ಬರೇ ಇವು ದೇವ್ರಿನ ಇದನ್ನ ಅದಾವ್ರಿ, ಗುಡಿನ ಅದಾವ್ರಿ. ಸುತ್ತಲ ಮನಿ ಅದಾವ್ರಿ. ನಟ ನಡುವ ಒಂದು ಸ್ವಲ್ಪ ದೊಡ್ಡದೊಂದು ಗುಡಿನ ಐತ್ರಿ ಫ್ರೆಂಡ್ಸ. ಇದು ಹೌದು ನೋಡ್ರಿ ಅವ್ರ ಮನಿ. ಇಲ್ಲಿ ಎಲ್ಲ ಪಾಳೆ ಹಚ್ಚಿದ್ರಿ. ಸ್ವಲ್ಪ ಜನ ಬಂದು ನಮ್ಗಿಂತ ಮುಂಜಾನೆನ ಬೇರೆ ಊರಿಂದ ಬಂದವರೆಲ್ಲ ಕೂತಿದಾರ್ರಿ. ಈಗ 10 ಗಂಟೆ ಮೇಲ್ಪಟ್ಟು ಏನೋ ಹಾಕ್ತಾರಂತ್ರಿ. ನಮ್ಮ ಮಮ್ಮಿಯವ್ರಿಗೆ ಯಾರೋ ಅಂದಿದ್ರಂತ್ರಿಪ್ಪ, ಇಲ್ಲ ಬೆಳಗ್ಗೆ 6 ಗಂಟೆಯಿಂದನೇ ಶುರು ಅಂತಂದ್ರಿ ಫ್ರೆಂಡ್ಸ. ಮತ್ತು 6 ಗಂಟೆ ಇಲ್ಲಂತ್ರಿ, 10 ಗಂಟೆ ಮೇಲ್ಪಟ್ಟು ಅವ್ರದ್ದು ಮನ್ಯಾಗಿಂದು ಹುಡುಗರು ಅವೆಲ್ಲ ಇದಾರಂತ್ರಿ. ಮತ್ತು ಎಲ್ಲ ಕೆಲಸ ಮಾಡ್ಕೊಂಡು ಅವರು ಇದನ್ನು ಮಾಡ್ಬೇಕಂದ್ರೆ ಲೇಟ್ ಆಗ್ತೈತಂತ್ರಿ. ಈಗ 10 ಗಂಟೆ ಮೇಲ್ಪಟ್ಟು ನೋಡ್ರಿ ಅವರು ಬಂದು ಕುತ್ಕೊಂಡು ಈಗ ಎಲ್ಲ ಪೂಜೆ ಎಲ್ಲ ಮಾಡಾಕತ್ತಾರ್ರಿ. ಆ ಫೋಟೋ ತೊಗೊಂಡು ಬಂದು ಒಳಗಿಂದ ಒಂದು ಸ್ವಲ್ಪ ಅದಕ್ಕೆಲ್ಲ ಪೂಜೆ ಮಾಡಿ ಉದ್ದಿನ ಕಡ್ಡಿ ಹಚ್ಚಿ ಆಮೇಲೆ ಒಬ್ಬೊಬ್ಬರಾಗಿ ಸಾಲಾಗಿ ಕರೆದು ಅವ್ರಿಗೆ ಏನು ಎದ್ರದ್ದು ಬಗ್ಗೆ ನಾವು ಹಾಕಬೇಕು ಅನ್ನೋದು ಕೇಳ್ತಾರೆ ರೀ ಫ್ರೆಂಡ್ಸ್ ಅವರು. ಅವ್ರು ಹೇಳ್ಬೇಕು ರೀ, ಅವ್ರದ್ದು ಏನು ತಲೆ ನೋವಿಂದ, ಏನು ಕೈಕಾಲು ನೋವಿಂದ, ಏನು ಇವು ಕಾಲು ಬಾವು ಬರ್ತಾವಲ್ಲ ರೀ, ಅದ್ರದ್ದು ಎಲ್ಲದ್ರ ಬಗ್ಗೆ ಅವರು ಹಾಕ್ತಾರಂತೆ ರೀ. ಮತ್ತು ಅದ್ರ ಸಂಬಂಧ ಅವರು ಹೇಳಿ ಹೇಳಿ ಅವ್ರಿಗೆ ಹಾಕಿಸ್ಕೊಳಕತ್ತಿದ್ರು ಫ್ರೆಂಡ್ಸ. ಆಮೇಲೆ ಇವು ಮುಡ್ಚಟ್ಟ ಆಗಿರ್ತಾವಲ್ಲ ರೀ, ಅದಕ್ಕೂ ಕೂಡ ಹಾಕ್ತಾರಂತ್ರಿ ಅವರು. ಎಲ್ಲದಕ್ಕೂ ಹಾಕ್ತಾರಂತ್ರಿ. ಬಟ್ ಎಲ್ಲದು ಹೇಳಾಕತ್ತಿದ್ರು ಅವರೇ, ನಾವು ಇಂಥದಕ್ಕೆಲ್ಲ ಹಾಕ್ತೀವಿ, ಬಟ್ ಪತ್ತೆ ಇಲ್ಲಂತ್ರಿ ಇದಕ್ಕೆ ಹಾಕಿದ ಮೇಲೆ. ಆದ್ರೆ ಭಾಳ ಸೇರ್ತೈತಂತ್ರಿ ಅದು. ಇದು ಉಂಗುರ ಹಾಕಿದ ಮೇಲೆ ಅದು ನೋವು ಜಾಸ್ತಿ ಆಗಿ ಕಮ್ಮಿ ಆಗ್ತೈತಂತ್ರಿ. ಅದ್ರ ಸಂಬಂಧ ಅವರು ಯಾವುದೇ ಕಾರಣಕ್ಕೂ ತೆಗಿಬಾರ್ದು ಅಂತಂದು ಹೇಳಿ ಹೇಳಿ ಕೊಡಾಕ್ತಿದ್ರು. ಈಗ ನೋಡ್ರಿ ಅಮ್ಮನ ಪಾಳೆ ಬಂತು. ಈಗ ಅಮ್ಮ ಹಾಕಿಸ್ಕೊಳಕತ್ತಾರ ಫ್ರೆಂಡ್ಸ. ಎರಡನೇ ಪಾಳೆ ನಮ್ದು ಐತ್ರಿ. ಯಾಕಂದ್ರೆ ಆ ದೇವ್ರ ದಯೆಯಿಂದ ನಾವು ಕೂಡ 10 ಗಂಟೆ ಮೇಲ್ಪಟ್ಟಾಗಿತ್ತು ರೀ ಇಲ್ಲೇ ಬಿಡುವಾಗ ಸ್ವಲ್ಪ. ಮತ್ತು ಚಲೋನ ಆತ್ರಿ, ನಾವು ಜಲ್ದಿ ಹೋಗಿದ್ದು. ನಮ್ಮ ಹಿಂದೆ ಮತ್ತೆ ಜನ ಬಂದು ಕುಂತಿದ್ರು ರೀ. ಈಗ ನೋಡ್ರಿ ಅಮ್ಮಗೆ ಹಾಕಾಕತ್ತಾರ್ರಿ. ಇದೊಂದು ಸ್ವಲ್ಪ ಹಾಕ್ಸಿದ್ರೆ ಏನಾರ ಆರಾಮ ಆಕೈತೇನೋ ಅಂತಂದು ಅಲ್ಲಿಂದ ಇಲ್ಲಿ ಮಟ್ಟ ಸಿಕ್ಕಾಪಟ್ಟೆ ದೂರ ಐತ್ರಿ ಇದು ಕೇಶವಪುರ. ಬಾಡಿಗೆ ಮಾಡ್ಕೊಂಡು ಆಟೋ ಬಂದೀವಿ ಫ್ರೆಂಡ್ಸ್ ನಾವು. ಈಗ ಮುಗೀತ್ರಿ, ನಾವು ಹೋಗೋದು ಮನೆಗೆ. ಈಗ ನೋಡ್ರಿ ಫ್ರೆಂಡ್ಸ, ಹಾಕಿಸ್ಕೊಂಡಿವ್ರಿ ರಿಂಗ, ಈಗ ಹೊಂಟೇವ್ರಿ ಮನೆಗೆ. ನೋಡ್ರಿ ಉಂಗುರ ಹಾಕಿಸ್ಕೊಂಡು ಸ್ವಲ್ಪ ಮುಂದಾಗತ್ತೆ ಒಂದು ಸ್ವಲ್ಪ ನಡ್ಕೊತ ಬಂದೀವ್ರಿ. ಅಲ್ಲಿ ಒಂದು ಆಟೋ ಸಿಕ್ತ್ರಿಪ್ಪ, ಅಲ್ಲಿಂದನ ಮತ್ತೆ ಸೀದಾ ಮನೆಗೆ ನಾ ಹೋದ್ರಾಯ್ತು ಅಂತಂದು ಅನ್ಕೊಂಡು ಈಗ ಹೊಂಟೇವ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಆಟೋದವ್ರು ಕರ್ಕೊಂಡು ಹೊಂಟಾರ್ರಿ. ಸೊ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ರೀ ವಿಡಿಯೋನ. ಫ್ರೆಂಡ್ಸ ನೋಡ್ರಿ, ಈಗ ಬಂದ್ವಿ ರೀ ನಾವು. ಕೆಟ್ಟ ಬಿಸಿಲಾಗೈತ್ರಿಪ್ಪ, ಅಷ್ಟೇನು ಗದ್ದಲ ಇರ್ಲಿಲ್ಲ ರೀ. ಮತ್ತು ಹೋದ ಕೂಡಲೇ ಒಂದು ಎರಡನೇ ಪಾಳೆ ನಮ್ದು ಐತ್ರಿ. 10 ಗಂಟೆ ಮೇಲ್ಪಟ್ಟು ಏನೋ ಹಾಕ್ತಾರಂತ್ರಿ ಅವರು ಆ ಉಂಗುರ ಏನೆಲ್ಲ. ಮತ್ತು ಹೋಗಿ ಹಾಕಿಸ್ಕೊಂಡು ಬಂದೀವಿ ಫ್ರೆಂಡ್ಸ. ಅದು ಏನೋ ಬಳ್ಳ ಬಾತ್ ಬಿಟ್ಟೈತ್ರಿ ಅದು ಹಾಕಿದ್ದು ಉಂಗುರನ. ನೋಡ್ಬೇಕ್ರಿ, ಅದು ಏನೋ ಭಾಳ ದಿನದ ನೋವು ಇದ್ರೆ ಒಂದು ಸ್ವಲ್ಪ ತ್ರಾಸ ಆಗಿ, ಅದೇನೋ ಭಾಳ ದಿನದ ನೋವು ಇದ್ರೆ ಸ್ವಲ್ಪ ತ್ರಾಸಾಗಿ ಆಮೇಲೆ ಕಮ್ಮಿ ಆಗ್ತೈತಂತ್ರಿ ಅಮ್ಮ. ಮತ್ತು ಹೆಂಗೆ ಈಗ ನೋವು ಕಮ್ಮಿ ಆಗಿಂದಲ್ಲ ಅನಿಸ್ತೈತಲ್ಲ?
ಏನು ಅನಿಸೋದು, ಅದು ಇದಾಗೈತಿ ಸ್ವಲ್ಪ.
ಹಾಕಿಸ್ಕೊಂಡು ಬಂದೆ ನೋಡ್ರಿ ಅದು. ತಡಿ. ನೋಡ್ರಿ ಫ್ರೆಂಡ್ಸ್, ಅದೇ ಈ ಥರ ಅದೇ ಬಳ್ಳಿಗೆ ಹಾಕ್ಯಾರ್ರಿ, ಇದು ಎಡಗಾಲಿಗೆ ಹಾಕ್ಯಾರ್ರಿ.
ನೋಡೋಣ, ಇದಕ್ಕರ ಬರ್ಲ.
ಆರಾಮಾದ್ರೆ ಸಾಕು ಬಿಡ ಅದಕ್ಕೆ. ಈಗ ಊರಿಗೆ ಹೋಗ್ತೇನೆ ಅಂತ ನಿಂತಾರ್ರಿ. ಅಲ್ಲೇ ಸಾಮಾನು ಎಲ್ಲ ಕಟ್ಟೋದು ಅದಾವ್ರಿಪ್ಪ. ಒಂದು ಸ್ವಲ್ಪ ನೀನೆ ಕಟ್ಟಿ ಬಂದಾರಂತ್ರಿ, ಇನ್ನೂ ಸ್ವಲ್ಪ ಅದಾವ್ರಿ ಸಾಮಾನು ಕಟ್ಟವು. ಕೆಟ್ಟ ಬಿಸಿಲಾಗೈತೆ ಅದು, ಅದ್ರಾಗ ಹೋಗ್ತೇನೆ ಅಂತಂದು ನಿಂತಾಳ. ಫ್ರೆಂಡ್ಸ, ಈ ರ್ಯಾಕ್ ನೋಡ್ರಿ ಈ ಕಡೆ ಇತ್ತು, ಇಲ್ಲಿಂದ ಎತ್ತಿ ಆ ಕಡೆ ಇಟ್ಟಾರ್ರಿ. ನೋಡ್ರಿ ಅದ್ರಾಗ ಎಷ್ಟು ಸಾಮಾನು ಇತ್ತು. ಹಾಂ ರೀ, ಹಿಂದ್ಗಡೆ ಹಾಕ್ಬಿಡ್ರಿ ಅದಕ್ಕೆ. ಹಾಂ, ಹಿಂಗೆ ಹಿಂದ್ಗಡೆ ಹಾಕ್ಬಿಡ್ರಿ ಅದನ್ನ. ಚಲೋ ಐತದ ಮಚ್ಚರ್ದಾನೆ.
ಹಾಂ.
ನೋಡ್ರಪ್ಪ, ನಮ್ಮ ಮನೆಯವ್ರು ಆ ಕಡೆದು ಎಲ್ಲ ಅದು ರ್ಯಾಕ್ ಥರ ಐತಲ್ರಿ, ಅದು ರ್ಯಾಕ್ ತೆಗೆದಿಟ್ರಿ ಅಲ್ಲೇ. ನಾನು ಈಗ ಧೂಳ ಜಾಡ್ಸಾಕತ್ತೇನೆ ರೀ. ಈಗ ಇದಕ್ಕೆ ದೀಪಾವಳಿ ಹಿಂಗೆ ಹಬ್ಬದಾಗ ಏನು ಬರ್ತೈತಲ್ರಿ, ಆವಾಗ ನಾವು ಇದು ಧೂಳ ಜಾಡ್ಸೋದು. ನಾನು ದೀಪಾವಳಿಯಾಗ ಜಾಡ್ಸಿದ್ರಿ, ಮತ್ತು ಜಾಡ್ಸೇ ಇಲ್ಲ. ಯಾಕೆ ಈಗ ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಜಾಡ ಕುಂತು ಬಿಟ್ಟೈತ್ರಿ, ಅದ್ರ ಸಂಬಂಧ ಜಾಡ ತೆಗ್ಯಾಕತ್ತೇನ್ರಿ. ಅದು ದೊಡ್ಡದೊಂದು ಕೋಲು ಮಾಡಿಬಿಟ್ಟಾರ್ರಿಪ್ಪ, ಗೋಣು ಎತ್ತಿ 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 ನನಗಂತೂ ಗೋಣ ನೋವು ಬಂದೈತ್ರಿ ಇವತ್ತಂತ್ರ. ಆಮೇಲೆ ಯಾಕೋ ಒಂದು ಸ್ವಲ್ಪ ಮೈಯಾಗೂ ಆರಾಮ ಇಲ್ದಂಗೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್. ಮಲ್ಕೊಂಡಿದ್ದೆ ನಾನು, ಮಧ್ಯಾಹ್ನದಿಂದ ಮಲ್ಕೊಂಡಿದ್ದೆ ರೀ. ನಂಗೆ ಏನು ವಿಡಿಯೋ ಮಾಡೋಕ್ಕೂ ಸಹಿತ ಆಗವಲ್ದ್ರಿ, ಅಷ್ಟು ನನಗೆ ಒಂಥರ ಆರಾಮ ಇಲ್ದಂಗೆ ಆಗತೈತ್ರಿ ಮೈಯಾಗ. ಜನ್ಮಕ್ಕೆ ಸೊಗಸಿದ್ರೆ ಏನೋ ಒಂದು ಸ್ವಲ್ಪ ಕೆಲಸ ಮಾಡಕ್ಕೆ ಹರ್ಸಾಕೈತ್ರಿ ಫ್ರೆಂಡ್ಸ್. ಆದರೂ ನನಗೆ ಕೆಲಸ ಮಾಡೋಕೆ ಆಗಾಕತ್ತಿದ್ದಿಲ್ಲರಿಪ್ಪ. ಮತ್ತು ನಮ್ಮ ಮನೆಯವರು ಹೋಗು ಒಂದು ಸ್ವಲ್ಪ ತೆಗಿ ಅಂತ ಅಂದಮೇಲೆ ಒಂದು ಸ್ವಲ್ಪ ಎದ್ದು ಅದ ತೆಗ್ಯಾಕತ್ತೇನೆ ರೀ. ಈಗ ಇದಿಷ್ಟನ ತೆಗೆದು ಬಿಟ್ರೆ ಮತ್ತೆ ಮುಗ್ದ ಹೋತ್ರಿ. ಮತ್ತು ಯಾವಾಗ ಏನೋ ತೆಗಿಯೋದ್ರ ನಾನು ಇದು ನನ್ನ ಇದಕ್ಕೆ ಬಿದ್ದಿರ್ತೈತೆ ರೀ. ಯಾಕಂದ್ರೆ ನಾನೇ ತೆಗಿಬೇಕ್ರಿ ಇದು. ನಮ್ಮ ಮನೆಯವ್ರು ಬೇರೆ ಕೆಲಸ ಮಾಡ್ತಾರಲ್ರಿ, ಅದ್ರ ಸಂಬಂಧ ನಾನು ಮತ್ತು ಮನ್ಯಾಗ ಕೂತ್ಕೊಳೋಕ್ಕಿಂತ ಮಧ್ಯಾಹ್ನ ಟೈಮ್ದಾಗ ಇದನ್ನು ಧೂಳ ಜಾಡಿಸ್ಕೊಂತೀನಿ ರೀ. ಈ ಸಲ ಯಾಕೆ ಬೇಸರ ಮಾಡಿಕೊಂಡು ಮಾಡೇ ಇಲ್ರಿ. ಯೂಟ್ಯೂಬ್ದಾಗ ಬಿದ್ದಾಗಿಂದಂತೂ ಏನು ಕೆಲಸನ ಆಗವಲ್ದು ರೀ ನಂದು. ಅದ್ರ ಸಂಬಂಧ ಈಗ ಎಲ್ಲ ತೆಗ್ಯಾಕತ್ತೀನಿ ರೀ.
ಫ್ರೆಂಡ್ಸ ನೋಡ್ರಿ, ಈಗ ಅಡ್ಗೆ ಮಾಡಾಕತ್ತೀನಪ್ಪ. ಅಮ್ಮ ಹೋಗಿಲ್ರಿಪ್ಪ, ಅಮ್ಮ ಇಲ್ಲೇ ಅದಾರ. ಯಾಕಂದ್ರೆ ಸ್ವಲ್ಪ ಅಲ್ಲೇ ಬಸ್ ಸಿಗೋದು ಒಂದ್ ಸ್ವಲ್ಪ ಕಷ್ಟನೇ ಐತ್ರಿ. ಅದ್ರ ಸಂಬಂಧ ಮತ್ತೆ ಬೆಳಗ್ಗೆ ಹೋಗೋಂತೀವಿ ಅಂತಂದು ಇಲ್ಲೇ ಇರಿಸ್ಕೊಂಡೇನ್ರಿ ಫ್ರೆಂಡ್ಸ. ಯಾಕೋ ನಂಗೂ ಆರಾಮ್ ಅನ್ಸಾಕತ್ತಿಲ್ರಿ ಫ್ರೆಂಡ್ಸ. ನೋಡ್ರಿ ಮುಖ ಹೆಂಗೆ ಆಗೈತಿ. ಯಾಕೋ ಒಂದು ಸ್ವಲ್ಪ ಎದ್ದು ಏನು ಕೆಲಸನ ಮಾಡೋಕ್ಕಾಗವಲ್ದ್ರಿ ನಂಗೆ. ಅಂತ ಈಗ ನೋಡ್ರಿ ಪಲ್ಯ ಮಾಡಾಕತ್ತೇನ್ರಿ. ಕುಕ್ಕರ್ನಾಗ ಇಟ್ಟೇನ್ರಿ. ಇದು ಉಳ್ಳಾಗಡ್ಡಿ ಕಟ್ ಮಾಡಿ ಫ್ರೈ ಮಾಡಾಕತ್ತೇನ್ರಿ. ಈಗ ಪಟ ಪಟ ಅಂತಂದು ಅಡುಗೆ ಮಾಡ್ತೀನಿ ರೀ ಫ್ರೆಂಡ್ಸ. ಯಾಕೋ ನಿಂದ್ರಾಕೂ ಆಗೋಲ್ದು, ಒಂಥರ ಚಕ್ರ ಬಂದಂಗೆ ಆಗತೈತ್ರಿ. ನೋಡೋಣ್ರಿ ಫ್ರೆಂಡ್ಸ, ಫಸ್ಟ್ ಅಡುಗೆ ಮಾಡ್ತೀನಿ ರೀ. ಅದು ಎದ್ಕೊಂತ ಕೂತ್ಕೊಂತ ಅಡ್ಗೆ ಅನ್ನ ಮಾಡಿದೆ ಅದು. ಈಗ ಎದ್ದು ನೋಡ್ರಿ, 9 ಗಂಟೆ ಆಗ ಬಂದೈತೆ ಆಗಲೇ. ಈಗ ಎದ್ದು ಅದ ಒಂದು ಸ್ವಲ್ಪ ಇದು ಪಲ್ಯ ಮಾಡಾಕತ್ತೇನೆ ರೀ. ಸ್ವಲ್ಪ ಜಲ್ದಿ ಜಲ್ದಿ ಪಲ್ಯ ಮಾಡಿಬಿಡ್ತೇನೆ ರೀ. ಫ್ರೆಂಡ್ಸ ನೋಡ್ರಿ, ಈಗ ಅಡುಗೆ ಆಗೈತ್ರಿ. ಇದು ಬಿಸಿ ಅನ್ನ ಮಾಡೇನ್ರಿ ಅಷ್ಟು. ಬಿಸಿ ಅನ್ನ ಮಾಡ್ಕೊಂಡು ಇದೇನು ಚಿಕನ್ ತಂದಿದ್ರಿ, ಚಿಕನ್ ಇದು ಗ್ರೇವಿ ಮಾಡೇನ್ರಿ. ನೋಡ್ರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಕಾಣಕತ್ತೈತಲ್ರಿ. ಏನು ತೋರಿಸಿಲ್ರಿ ಗ್ರೇವಿ ಮಾಡೋದು. ಅಮ್ಮ ಏನು ಮಾಡಾಕತ್ತಾರೇನು ಬರ್ರಿ ನೋಡೋಣ. ಅಯ್ಯೋ ಅಮ್ಮ ನೋಡ್ರಿ ಮಲ್ಕೊಂಡಿದ್ದು. ನಮ್ಮ ಸುಮ್ಮ ಓದ್ಕೊಳಕತ್ತಾಳ್ರಿ ಈಗ ಕತ್ತಲ್ದಾಗ.
ಅಮ್ಮ ನೋಡ್ರಿ ಮಲ್ಕೊಂಡ ಬಿಟ್ಟಾರ. ನಂದು ಲೇಟನ ಆತ್ರಿ ಅಡ್ಗೆ. ಮತ್ತು ಅವ್ರಿಗೆಲ್ಲ ಇದು ಚಿಕನ ಪಲ್ಯ ಅದು ಇದು ಬರಂಗೇ ಇಲ್ರಿ ಫ್ರೆಂಡ್ಸ. ಅದಕ್ಕೆ ಮತ್ತು ಒಂದು ಸ್ವಲ್ಪ ಒಂದು ಗುಳಿಗೆ ತೊಗೊಂಡು ಒಂದು ಸ್ವಲ್ಪ ಮಕ್ಕೊಂಡು ಎದ್ದು ಆಮ್ಯಾಗ ಈಗ ಪಲ್ಯ ಮಾಡೇನಿ ರೀ. ಅದಕ್ಕೆ ಕುಕ್ಕರ್ದಾಗ ಸೀಟಿ ಹೊಡೆದು ಬಿಸ್ಬಿಟ್ಬಿಟ್ಟೆ. ಸ್ವಲ್ಪ ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡಿ ಗ್ರೇವಿ ಥರ ಮಾಡಿದೆ ರೀ. ಸೊ ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋ ಎಂಡ್ ಮಾಡಾಕತ್ತೀನಿ ರೀ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅವಶ್ಯಕತೆನ ಐತ್ರಿ ಫ್ರೆಂಡ್ಸ. ನಮ್ಮ ಕಷ್ಟ ಎಲ್ಲ ನೀವು ನೋಡಾಕತ್ತೀರಿ, ಸೊ ಸಪೋರ್ಟ್ ಕೂಡ ಮಾಡ್ತೀರಿ. ಇನ್ನೂ ಮುಂದೆ ಹೆಚ್ಚಿನದಾಗಿ ನಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಾನು ಇನ್ನೂ ಒಂದು ಸ್ವಲ್ಪ ಎತ್ರಕ್ಕೆ ಬೆಳಿಬೇಕಂದ್ರೆ ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಬೆಳೆಯೋಕ್ಕಾಗೋದಿಲ್ಲ ರೀ ಫ್ರೆಂಡ್ಸ. ಸೊ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ಹೊಸ ಬ್ಲಾಗೊಂದಿಗೆ. Take care, bye, good night.